ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುನೀಲ್ ರಾಥೋಡ್ ರಾಯಚೂರು. ಸ್ನೇಹಿತರೆ, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ಲು, ಡ್ಯಾಮ್ನಲ್ಲಿ ಎಷ್ಟು ಟಿ ಎಮ್ ಸಿ ನೀರು ಇದೆ ಮತ್ತು ಡ್ಯಾಮ್ನ ಒಳಹರಿವು ಹೊರಹರಿವಿನ ಬಗ್ಗೆ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಪ್ಪತ್ತ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಇಪ್ಪತ್ತ ಎಂಟು ಅಡಿ ಎರಡು ಒಂಬತ್ತು ಇಂಚು ಇದೆ. ಇನ್ನು ಡ್ಯಾಮ್ನ ಮ್ಯಾಕ್ಸಿಮಮ್ ವಾಟರ್ ಲೆವೆಲ್ ಬಂದು ಒಂದು ಸಾವಿರದ ಆರುನೂರ ಮೂವತ್ತ್ಮೂರು ಅಡಿ ಇದೆ. ಇನ್ನು ಇವತ್ತಿನ ಡ್ಯಾಮ್ನಲ್ಲಿ ಎಂಬತ್ತ ಏಳು ಪಾಯಿಂಟ್ ಏಳು ಎಂಟು ಟಿ ಎಮ್ ಸಿ ನೀರು ಸಂಗ್ರಹವಾಗಿದೆ. ಡ್ಯಾಮ್ನ ಗರಿಷ್ಠ ಸಾಮರ್ಥ್ಯ ಬಂದು ಒಂದು ನೂರ ಐದು ಪಾಯಿಂಟ್ ಏಳು ಎಂಟು ಟಿ ಎಮ್ ಸಿ ಇರೋದು. ಇನ್ನು ಇವತ್ತಿನ ಡ್ಯಾಮ್ನ ಇನ್ಫ್ಲೋ ಅಂದರೆ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತು ಆರು ಕ್ಯೂಸೆಕ್ ನೀರು ಒಳಹರಿವು ಆಗ್ತಾ ಇದೆ. ಇನ್ನು ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಹತ್ತು ಸಾವಿರದ ನೂರ ಅರವತ್ತೊಂಬತ್ತು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ.